ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಮ್ಮ ಅಜ್ಜಿ ಕಾಲದ ರೆಸಿಪಿ ಅಂತಾನೆ ಹೇಳ್ಬೋದು. ತುಂಬಾನೇ ವಿಶೇಷವಾಗಿರುವಂತ ರೆಸಿಪಿ. ಇತ್ತೀಚೆಗೆ ಇದನ್ನೆಲ್ಲ ಮರ್ತೋಗ್ತಾ ಇದ್ರ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನಕ್ಕೆ ಅಂದ್ರೆ ಇವಾಗೆಲ್ಲ ಬೇಕ್ರಿ ಸಿಹಿ ತಿನಿಸುಗಳು ಅಬ್ಬರ ಜೋರಾಗಿರೋದ್ರಿಂದ ಈ ರೀತಿಯ ಸಿಹಿ ತಿನಿಸುಗಳೆಲ್ಲ ಕಡಿಮೆ ಆಗ್ತಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದೇನಪ್ಪ ಸ್ಪೆಷಲ್ ಅಂತಂದ್ರೆ ನಿಜವಾಗ್ಲೂ ನಮ್ ಚಿತ್ರದುರ್ಗ ಕಡೆ ತುಂಬಾನೇ ಸ್ಪೆಷಲ್ ಆಗಿ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ ಬೇರೆ ಯಾವ ಊರ್ ಕಡೆನೂ ಮಾಡಲ್ವಂದ್ರೆ ಮಾಡ್ತಾರೆ ಸ್ನೇಹಿತರೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಹೆಚ್ಚಿಗೆ ಅಲ್ಲೇನೆ ಮಾಡುವಂಥದ್ದು ಅಂತ ನಾನು ಹೇಳುವಂಥದ್ದು ಸ್ನೇಹಿತರೆ. ಶೇಂಗಾ ಬೀಜದ ಹುಗ್ಗಿ ಸ್ನೇಹಿತರೆ, ಕಡಲೆಕಾಯಿ ಬೀಜದ ಹುಗ್ಗಿ ತುಂಬಾನೇ ಸಖತ್ತಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ತಿಂದು ನೋಡಿ ಸ್ನೇಹಿತರೆ, ಮಾಡ್ಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಗಿಣ್ಣು ಇರುತ್ತಲ್ವಾ, ಸೇಮ್ ಅದೇ ತರನೇ ಇರುತ್ತೆ ಸ್ನೇಹಿತರೆ, ಸಖತ್ತಾಗಿರುತ್ತೆ. ಹೇಗ್ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಂಬರೋಣವಾ. ಶೇಂಗಾ ಬೀಜದ ಹುಗ್ಗಿ ಮಾಡೋದಕ್ಕೆ ಸ್ನೇಹಿತರೆ ಇಲ್ಲಿ ಮುಕ್ಕಾಲ್ ಕಪ್ಪಷ್ಟು ಶೇಂಗಾ ಬೀಜ ಇಟ್ಕೊಂಡಿದ್ದೀನಿ. ಇದು ಈ ವರ್ಷದ ಶೇಂಗಾ ಬೀಜ ಸ್ನೇಹಿತರೆ, ಹಾಗಾಗಿ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹೊಸ ಶೇಂಗಾ ಬೀಜ ಬಂದಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ಅದಕ್ಕೋಸ್ಕರ ಶೇಂಗಾ ಬೀಜದ ಪಾಯಸ ಮಾಡೋಣ, ಹುಗ್ಗಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಒಂದು ಕಪ್ ಅಷ್ಟು ಅಕ್ಕಿಯನ್ನ ಇಟ್ಕೊಂಡಿದ್ದೀನಿ. ಅಕ್ಕಿ ಬಂದ್ಬಿಟ್ಟು ಒಂದ್ ಒಂದೂವರೆ ಪಾವಷ್ಟು ಅಕ್ಕಿ ಇದೆ ಸ್ನೇಹಿತರೆ. ನಂತರ ಇದಕ್ಕೆ ಮೇಯ್ನು ಏಲಕ್ಕಿ ಹಾಗೇನೆ ಒಣ ಶುಂಠಿ ಸ್ನೇಹಿತರೆ. ಒಣ ಶುಂಠಿಯಿಂದನೇ ಇದ್ರ ರುಚಿ ಹೆಚ್ಚಾಗುವಂತದ್ದು ಸ್ನೇಹಿತರೆ. ಹಾಗಾಗಿ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಹಾಗಾಗಿ ಒಣ ಶುಂಠಿಯನ್ನ ಪಾಯಸ ಹುಗ್ಗಿ ರೀತಿ ಮಾಡ್ತೀವಲ್ವಾ, ಅದಕ್ಕೆಲ್ಲ ಉಪಯೋಗಿಸಿ ಸ್ನೇಹಿತರೆ. ಅಕ್ಕಿ ಪಾಯಸಕ್ಕಂತೂ ಏಳ್ ಮಾಡಿಸಿದಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಆರೋಗ್ಯ ದೃಷ್ಟಿಯಿಂದ ತುಂಬಾನೇ ಒಳ್ಳೇದು. ಒಣ ಶುಂಠಿಯನ್ನ ನಾವು ಹಸಿ ಶುಂಠಿ ಯಾವ ರೀತಿಯಾಗಿ ಉಪಯೋಗಿಸ್ತೀವೋ ಅದೇ ರೀತಿಯಾಗಿ ಒಣ ಶುಂಠಿಯನ್ನು ಉಪಯೋಗಿಸ್ಬೇಕು ಸ್ನೇಹಿತರೆ, ತುಂಬಾನೇ ಒಳ್ಳೇದು. ಬೆಲ್ಲ ಸ್ನೇಹಿತರೆ ನೋಡಿ ಹಾಕೊಳ್ಳಿ, ನಿಮ್ಮ ಸಿಹಿಗೆ ಅನುಗುಣವಾಗಿ ನೋಡಿ ಹಾಕೊಳ್ಳಿ ಸ್ನೇಹಿತರೆ. ಏನಕ್ಕೆ ಅಂತಂದ್ರೆ ಇದು ನಾವು ಶೇಂಗಾ ಬೀಜ ಎಲ್ಲ ರುಬ್ಬಿ ಹಾಕ್ತಿವಲ್ವಾ, ಅದು ರುಬ್ಬಿ ಹಾಕ್ದಾಗ ಸ್ವಲ್ಪ ಸಿಹಿ ಕಡಿಮೆ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ. ಹಾಗಾಗಿ ನೀವು ನೋಡ್ಬಿಟ್ಟು ಹಾಕೊಳ್ಳಿ ಸ್ನೇಹಿತರೆ, ನಿಮ್ಗೆ ಎಷ್ಟು ಬೇಕು ಅನುಗುಣವಾಗಿ. ಸಕ್ಕರೆ ಎಲ್ಲ ಅಷ್ಟೇನ್ ಚೆನ್ನಾಗಿರಲ್ಲ ಸ್ನೇಹಿತರೆ, ಅವ್ರಿಗೆ ಅವ್ರ ಇಷ್ಟ. ಆದ್ರೆ ಬೆಲ್ಲನೇ ತುಂಬಾ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದಲ್ವಾ, ಹಾಗಾಗಿ ಬೆಲ್ಲ ಸೇರಿಸ್ಕೊಳ್ಳುವಂಥದ್ದು ತುಂಬಾನೇ ಉತ್ತಮ ಅಂತ ನನ್ನ ಅಭಿಪ್ರಾಯ. ಇದಕ್ಕೆ ಶೇಂಗಾ ಬೀಜ ಒಂದ್ ಕಪ್ಪು ಅಕ್ಕಿ ಸ್ನೇಹಿತರೆ. ರೇಷನ್ ಅಕ್ಕಿ ಆದ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ. ಅದಕ್ಕೋಸ್ಕರ ನಂತರದಲ್ಲಿ ಬೆಲ್ಲ, ಶುಂಠಿ, ಏಲಕ್ಕಿ, ಸೋಂಪು ಕಾಳು ಬೇಕಂದ್ರೆ ಹಾಕೊಳ್ಬೋದು. ನಾನು ಹಾಕೊಂಡಿಲ್ಲ ಸ್ನೇಹಿತರೆ, ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇಷ್ಟೆಲ್ಲವನ್ನು ಉಪಯೋಗಿಸ್ಕೊಂಡು ರುಚಿಕಟ್ಟಾದ ಒಂದು ಅಜ್ಜಿ ಕಾಲದ ರೆಸಿಪಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ತಪ್ಪದೆ ಟ್ರೈ ಮಾಡಿ ಸ್ನೇಹಿತರೆ. ಬನ್ನಿ ಹೇಗ್ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಸ್ನೇಹಿತರೆ.
ಶೇಂಗಾ ಹುಗ್ಗಿ ಮಾಡೋದಕ್ಕೆ ಸ್ನೇಹಿತರೆ ಮೊದಲನೇದಾಗಿ ಅಕ್ಕಿಯನ್ನ ತಗೊಳ್ಬೇಕು ಸ್ನೇಹಿತರೆ. ಅಕ್ಕಿಯನ್ನ ಒಂದ್ ಪಾತ್ರೆಯಲ್ಲಿ ಹಾಕೊಂಡು ಚೆನ್ನಾಗಿ ಒಂದೆರಡರಿಂದ ಮೂರ್ ಸಾರಿ ನೀರನ್ನ ಸೇರಿಸಿ ಒಂದು ಚೆನ್ನಾಗಿ ತೊಳ್ಕೊಳ್ಬೇಕು ಸ್ನೇಹಿತರೆ. ತೊಳ್ಕೊಳ್ಬೇಕು ಏನಕ್ಕೆ ಅಂದ್ರೆ ನಾವು ತಗೊಂಡಿರುವಂತದ್ದು ಡಿಪೋ ಅಕ್ಕಿ, ರೇಷನ್ ಅಕ್ಕಿ ಅಲ್ವಾ, ಹಾಗಾಗಿ ಅದ್ರಲ್ಲೆಲ್ಲ ಪೌಡ್ರ್ ಎಲ್ಲ ಹಾಕಿರ್ತಾರೆ, ಧೂಳಿರುತ್ತೆ. ಹಾಗಾಗಿ ಚೆನ್ನಾಗಿ ಒಂದ್ ಮೂರ್ ಸಲ ತೊಳ್ಕೊಂಡ್ರು ಒಳ್ಳೇದೇ ಸ್ನೇಹಿತರೆ. ತೊಳೆದು ಬಿಟ್ಟು ಒಂದ್ ಹತ್ತರಿಂದ ಇಪ್ಪತ್ ನಿಮಿಷ ನೆನೆಯೋದಕ್ಕಿಟ್ರೆ ನೀರನ್ನ ಸೇರಿಸಿ ನೆನೆಯೋದಕ್ಕಿಟ್ಟು ನಂತರ ನೀರ್ ಇಟ್ಕೊಂಡಿರ್ತೀವಲ್ವಾ, ನೀರ್ ಕಾಯ್ದಿರುತ್ತೆ ನೋಡಿ, ಅವಾಗ ಬಿಸಿಯಾಗಿರುತ್ತಲ್ವಾ, ಆ ನೀರೆಲ್ಲ ತೆಗೆದ್ಬಿಟ್ಟು ಅಕ್ಕಿಯನ್ನ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಿ ಬಂದು ನಿಮ್ಗೆ ಎಷ್ಟು ನೀರನ್ನ ಇಟ್ಕೊಳ್ಬೇಕು ಅಂತ ಅಂದ್ರೆ ಸ್ನೇಹಿತರೆ, ಒಂದ್ ಗ್ಲಾಸಿಗೆ ನಾವ್ ಯಾವಾಗ್ಲೂ ಅನ್ನ ಮಾಡೋ ಟೈಮಿಗೆ ಎರಡ್ ಕಪ್ ನೀರನ್ನ ಸೇರಿಸ್ಕೊಳ್ತೀವಲ್ವಾ, ಅದೇ ರೀತಿಯಲ್ಲಿ ಇಲ್ಲಿ ಒಂದ್ ಮೂರ್ ಗ್ಲಾಸ್ ನೀರನ್ನ ಸೇರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಏನಕ್ಕೆ ಅಂದ್ರೆ ಸ್ವಲ್ಪ ಮೆದುವಾಗಿ ಬರ್ಬೇಕಲ್ವಾ ಮೆತ್ತಗೆ ಅನ್ನ, ನಾವು ಮಾಮೂಲಿ ಅನ್ನ ಮಾಡ್ಕೊಳ್ತೀವಲ್ವಾ, ಆ ರೀತಿಯಾಗಿ ಬಂದ್ರೆ ಪಾಯಸ ಚೆನ್ನಾಗ್ ಬರಲ್ಲ ಸ್ನೇಹಿತರೆ. ಸ್ವಲ್ಪ ನಾವು ಮೆತ್ತಗ್ ಚೆನ್ನಾಗ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ನೀರ್ ಹೆಚ್ಚಿಗೆ ಇಟ್ಕೊಳ್ಳೋದ್ರಿಂದ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನೋಡಿ, ಅಕ್ಕಿ ಎಲ್ಲ ಹಾಕ್ಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಇದನ್ ಮಾಡಿ ನಂತರದಲ್ಲಿ ನಾವು ಉಳ್ದಿರುವಂತ ಕೆಲ್ಸಗಳನ್ನ ಮಾಡ್ಕೊಳ್ಳೋಣ ಸ್ನೇಹಿತರೆ. ಈ ಅಕ್ಕಿ ತೋರಿಸ್ತಾ ಇದೀನಲ್ವಾ, ಇದು ಬಂದ್ಬಿಟ್ಟು ವಿಟಮಿನ್ಸ್ ಅಕ್ಕಿ ಅಂತ ಏನೋ ಹೇಳ್ತಾ ಇದ್ರು ಸ್ನೇಹಿತರೆ. ನಮ್ಮಮ್ಮನ್ ಕೇಳ್ದೆ, ಏನಮ್ಮ ಇದು ಅಕ್ಕಿ ಅಂತ ಅಂದಿದ್ಕೆ ನಮ್ಮಮ್ಮ ಹಾಗೆ ಹೇಳಿದ್ರು. ನಿಮ್ಗೆ ಇದ್ರ ಬಗ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಸ್ನೇಹಿತರೆ. ನಾನು ಅದನ್ನ ತೆಗ್ದಾಕ್ಬಿಟ್ಟೆ ಅನ್ನ ಮಾಡುವಂಥದ್ದು. ಯಾವ ಮಾಡ್ತಾ ಇರ್ತೀವಿ ನಾವು, ಏನ್ ಊಟ ಮಾಡಲ್ಲ ಅಂತ ಹೇಳಲ್ಲ, ಊಟ ಮಾಡ್ತೀವಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬೆಲ್ಲ ಸ್ನೇಹಿತರೆ, ನಾವು ಹೊರಗಡೆಯಿಂದ ತಗೊಂಡ್ ಬಂದಾಗ ಬೆಲ್ಲ, ಬಕೆಟ್ ಬೆಲ್ಲ ಈ ರೀತಿಯಾಗಿ ಸಿಗುತ್ತೆ ಸ್ನೇಹಿತರೆ. ಮೊನ್ನೆ ತಗೊಂಡ್ ಬಂದಿದ್ದು ಇನ್ನ ಸ್ವಲ್ಪ ಇತ್ತಲ್ವಾ, ಉಪಯೋಗಿಸ್ಕೊಳ್ಳೋಣ, ಅದನ್ನ ಯಾಕೆ ಹಾಗೆ ಇಡೋದು ಅಂತ ಹೇಳಿ ಅದನ್ನೇ ಸ್ವಲ್ಪ ಬೆಲ್ಲವನ್ನ ಜಜ್ಜಿ ಬಿಟ್ಟು ನೀರನ್ನ ಸೇರಿಸಿ ಪಾಕ ಮಾಡ್ಕೊಂಡು ಈಗ ಅಷ್ಟರಲ್ಲಿ ಅನ್ನನೂ ರೆಡಿ ಆಗಿತ್ತು, ಸೋಸ್ಕೊಳ್ತಾ ಇದೀನಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ನಾನು ಅನ್ನಕ್ಕೆ ಇಟ್ಬಿಟ್ಟು ಏನೋ ಕೆಲಸ ಮಾಡ್ತಾ ಇದ್ದೆ ಸ್ನೇಹಿತರೆ. ಅದೇನಾಗ್ಬಿಡ್ತು ಅಂದ್ರೆ ಸ್ವಲ್ಪ ಎಲ್ಲ ನೀರೆಲ್ಲ ಹಿಂಗ್ಬಿಟ್ಟಿದೆ ಸ್ನೇಹಿತರೆ, ಈ ರೀತಿಯಾಗಿತ್ತು. ಅದಕ್ಕೋಸ್ಕರ ನೀವ್ ಯಾವಾಗ ಸೇರಿಸ್ಕೊಳ್ಬೇಕಂದ್ರೆ ಒಂದ್ ಏಯ್ಟಿ ಫೈವ್ ಒಂದ್ ಏಯ್ಟಿ ಫೈವ್ ಪರ್ಸೆಂಟ್ ಬೆಂದಿರುತ್ತೆ ನೋಡಿ, ಇನ್ನೊಂದ್ ಸ್ವಲ್ಪ ಗಂಜಿ ತರ ಇದೆ ಅನ್ನ ಟೈಮಲ್ಲಿ ನೀವು ಬೆಲ್ಲದ ಪಾಕವನ್ನ ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ಈ ರೀತಿಯಾಗಿ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ ಅಷ್ಟೇನೆ. ಹಾಗಾಗಿ ಹೇಳ್ತಾ ಇದ್ದೀನಿ ನಾನು, ಮತ್ತೊಮ್ಮೆ ನೋಡ್ಕೊಂಡು ಕ್ಲೀನ್ ಮಾಡಿ ಸ್ನೇಹಿತರೆ. ಈಗ ಸೇ ಬೆಲ್ಲದ ಪಾಕ ಸೇರಿಸ್ಕೊಂಡು ಅದು ಕುದೀತಾ ಇರ್ಲಿ. ಮತ್ತೆ ಇಲ್ಲಿ ಅಷ್ಟರಲ್ಲಿ ಶೇಂಗಾ ಬೀಜದ್ದು ರುಬ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದ್ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಶೇಂಗಾ ಬೀಜ ಹಾಕೊಂಡು ಅದ್ರ ಜೊತೆಗೆ ಏಲಕ್ಕಿ ಹಾಗೇನೆ ಒಣ ಶುಂಠಿ ಎರಡನ್ನು ಜಜ್ಜಿರುವಂತದ್ದು ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಶೇಂಗಾ ಬೀಜ ಬಂದ್ಬಿಟ್ಟು ಸ್ವಲ್ಪ ನೀರನ್ನು ಹಾಕೊಳ್ಬೇಕು. ಶೇಂಗಾ ಬೀಜ ಕೆಲವೊಬ್ರು ಬಂದ್ಬಿಟ್ಟು ಹುರಿದು ಬಿಟ್ಟು ಹಾಕಿ ಮಾಡ್ತಾರೆ ಸ್ನೇಹಿತರೆ. ಕೆಲವೊಬ್ರು ಏನಂದ್ರೆ ಈ ತರ ಉರಿಲಾರ್ದೆ ಹಸಿ ಶೇಂಗಾ ಬೀಜನೇ ಹಾಕ್ ಮಾಡ್ತಾರೆ. ಎರಡೂನು ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂಥರ ಕಮ್ಮಗೆ ಅಂತಾರಲ್ವಾ, ಹುರಿದು ಬಿಟ್ಟು ರುಬ್ಬಿ ಹಾಕ್ ಮಾಡಿದ್ರೆ ಕಮ್ಮಗ್ ಅಂತಾರಲ್ವಾ, ಆ ರೀತಿಯಾಗಿರುತ್ತೆ. ಈ ರೀತಿ ನಾವು ಹಾಕ್ ಮಾಡಿದಾಗ ಸ್ವಲ್ಪ ಹಾಲು ಹಾಕಿ ಎಲ್ಲ ಪಾಯಸ ಮಾಡ್ತೀವಿ ನೋಡಿ, ಆ ತರ ಇದನ್ನು ಚೆನ್ನಾಗಿರುತ್ತೆ ಸ್ನೇಹಿತರೆ. ಎರಡೂನು ಚೆನ್ನಾಗಿರುತ್ತೆ. ನೀವು ಯಾವ್ದು ಬೇಕಂದ್ರೂ ಮಾಡ್ಕೊಳ್ಳಿ ಸ್ನೇಹಿತರೆ. ಅದನ್ನು ಹುರ್ದಿರ್ತೀವಲ್ವಾ, ಅದಕ್ಕೆ ಸ್ವಲ್ಪ ಒಣದ ರೀತಿನೇ ನಾವು ಉಂಡೆ ಎಲ್ಲ ಮಾಡೋದಕ್ಕೆಲ್ಲ ಮಾಡ್ಕೊಳ್ತೀವಿ ನೋಡಿ, ಆ ರೀತಿ ರುಬ್ಕೊಂಡು ಒಣ ಪುಡಿನೇ ಉದುರಿಸ್ಬಿಡ್ತಾರೆ ಸ್ನೇಹಿತರೆ. ಅದೇ ನೀರ್ ಹಾಕಿ ಎಲ್ಲ ರುಬ್ಕೊಳ್ಳೋದಿಲ್ಲ, ಹಸಿದ್ ರುಬ್ಕೊಂಡಾಗೆ ಸ್ವಲ್ಪ ನೀರ್ ಹಾಕಿ ರುಬ್ಕೊಳ್ಳುವಂಥದ್ದು. ಒಣದ್ ಉದುರಿಸಿದ್ರೆ ಏನಾಗುತ್ತೆ ಅಂದ್ರೆ ಸ್ವಲ್ಪ ಇದು ಪಾಕದೊಳಗೆ ಸೇರಿಸಿದಾಗ, ನಾವು ಅಕ್ಕಿದ ಮಿಶ್ರಣಕ್ಕೆ ಸೇರಿಸಿದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಅಲ್ಲಲ್ಲೇ ಗಂಟು ಗಂಟು ತರ ಆಗ್ಬಿಡುತ್ತೆ. ಸ್ವಲ್ಪ ನೀರನ್ನ ಸೇರಿಸಿ ನಾವು ರುಬ್ಬಾಕೊಂಡಾಗ ತುಂಬಾನೇ ಚೆನ್ನಾಗ್ ಬರುತ್ತೆ, ಎಲ್ಲದಕ್ಕೂ ಬೇಗನೆ ಹೊಂದ್ಕೊಳ್ಳುತ್ತೆ, ತುಂಬಾ ಚೆನ್ನಾಗ್ ಬರುತ್ತೆ. ಇದೆಲ್ಲ ಹಾಕೋಷ್ಟರಲ್ಲಿ ನಮ್ಮ ಪಾಯಸ ಮಾಡ್ತಿದ್ದಂತ ಪಾತ್ರೆ ಹೇಳ್ತಾ ಇತ್ತು ಸ್ನೇಹಿತರೆ, ಸವಿತಾ ನನ್ನಿಂದ ಸಾಧ್ಯ ಇಲ್ಲ ನೋಡು, ನನ್ನ ಹೊಟ್ಟೆ ತುಂಬಿ ಬಿಟ್ಟು ಹೊರಗಡೆ ಬರ್ತಾ ಇದೆ, ಈಗ ಬೇರೆ ಪಾತ್ರೆಗೆ ವರ್ಗಾಯಿಸ್ತೀಯಾ ಇಲ್ವಾ ಹೇಳು ಅಂತ ಕೇಳ್ತಾ ಇತ್ತು. ಹಾಗಾಗಿ ಮತ್ತೊಂದ್ ಪಾತ್ರೆಗೆ ಹಾಕೊಂಡಿದೀನಿ ಸ್ನೇಹಿತರೆ. ನಂತರ ಇಲ್ಲಿ ಬಂದ್ಬಿಟ್ಟು ಬೇರೆ ಪಾತ್ರೆಗೆ ಹಾಕೊಂಡು ಚೆನ್ನಾಗಿ ಅನ್ನ ಎಲ್ಲ ಸ್ವಲ್ಪ ಮೆತ್ತಗಾಗಿ ಇತ್ತಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಕೈಯಿಂದ ಸ್ಪೂನ್ ಅಲ್ಲಿ ಇಟ್ಕೊಂಡ್ಬಿಟ್ಟು ಸ್ಪೂನ್ ಇಟ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಹೊಂದಿಸ್ಕೊಳ್ತಾ ಇದೀನಿ.
ಏಲಕ್ಕಿ
ಶುಂಠಿ ಪುಡಿ ನೀವೇನಾದ್ರೂ ಮುಂಚೆ ಸೇರ್ಸೋದಕ್ಕೆ ಇಷ್ಟ ಇಲ್ಲ, ನಂತರ ಸೇರಿಸ್ಕೊಳ್ತೀವಿ ಅಂದ್ರೆ ಈ ಹಂತದಲ್ಲಿ ಬೇಕಂದ್ರೆ ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನಂತಂದ್ರೆ, ನೀವು ಸ್ವಲ್ಪ ನಾನು ನೀರನ್ನ ಸೇರಿಸಿ ರುಬ್ಕೊಂಡಲ್ವ ಹೆಚ್ಚಿಗೆ, ಮತ್ತೆ ಮಿಕ್ಸಿ ಜಾರಲ್ಲಿ ಇದ್ದಿದ್ದಕ್ಕೆಲ್ಲ ಸ್ವಲ್ಪ ನೀರನ್ನ ಸೇರಿಸಿ ಹಾಕೊಂಡಿದೀನಲ್ವಾ, ಅದು ಸ್ವಲ್ಪ ತೆಳುವಾಗಿ ಬಂದಿದೆ ಈ ರೀತಿಯಾಗಿ. ಇದು ಕುದ್ಬಿಟ್ಟು ಗಟ್ಟಿ ಆಗುತ್ತೆ ಸ್ನೇಹಿತರೆ, ಏನು ಇದಿಲ್ಲ. ನಿಮ್ಗೆ ಸ್ವಲ್ಪ ಗಟ್ಟಿ ಆಗ್ಬೇಕಂತಂದ್ರೆ ಸ್ವಲ್ಪ ಆ ಚಟ್ನಿ ತರ ಗಟ್ಟಿ ಪೇಸ್ಟ್ ಮಾಡ್ಕೊಂಡು ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಈ ರೆಸಿಪಿ ಅಂತಂದ್ರೆ ಶೇಂಗಾ ಬೀಜದ ಹುಗ್ಗಿ, ಕಡ್ಲೆಕಾಯಿ ಬೀಜದ ಹುಗ್ಗಿ ಬಂದ್ಬಿಟ್ಟು ಸ್ನೇಹಿತರೆ, ರಾತ್ರಿ ಮಾಡಿಟ್ಟು ಬೆಳಿಗ್ಗೆ ತಿನ್ನೋದ್ರಿಂದ ಅದು ಇನ್ನ ರುಚಿ ಅದ್ಭುತವಾಗಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಗಿಣ್ಣು ಎಲ್ಲ ಮಾಡಿದಾಗ ಚಾಕುದಲ್ಲಿ ಕಟ್ ಮಾಡಿದ್ರೆ ಈ ರೀತಿಯಾಗಿದೆ ಹಾಗಿದೆ ಅಂತ ಹೇಳ್ತಾರೆ ನೋಡಿ, ಸೇಮ್ ಇದನ್ನು ಹಾಗೇನೆ ಸೂಪರ್ ಆಗಿರುತ್ತೆ ಸ್ನೇಹಿತರೆ. ನೋಡಿ ಈ ರೀತಿಯಾಗಿ ಬಿಸಿ ಬಿಸಿಯಾಗಿದ್ದಾಗ ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಅದ್ರ ಜೊತೆಗೆ ಬಂದ್ಬಿಟ್ಟು ಕಡ್ಲೆಕಾಯಿ ಬೀಜ ಚಟ್ನಿ ಅಥವಾ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡ್ರೆ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ಸಿಹಿ ಸಿಹಿ ಖಾರ ಖಾರವಾಗಿ ಚಟ್ನಿ ಬಂದ್ಬಿಟ್ಟು ಖಾರವಾಗಿತ್ತು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿತ್ತು. ಇನ್ನ ಬೇಕಂದ್ರೆ ಹಪ್ಳ ಸೊಂಡಿಗೆ ಉಪ್ಪಿನಕಾಯಿ ರೀತಿಯಾಗಿ ಏನ್ ಬೇಕಂದ್ರೂ ಪಲ್ಯ ಮಾಡ್ಕೊಳ್ಬೋದು, ನಿಮ್ ಇಷ್ಟ. ನಾವು ಸಿಂಪಲ್ ಆಗಿ ಇದೇ ರೀತಿ ಮಾಡಿದಂಥದ್ದು ಸ್ನೇಹಿತರೆ. ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದ್ ಲೈಕ್ ಇರ್ಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಬಂದ್ಬಿಟ್ಟು ಈ ರೀತಿಯಾಗಿ ಗಟ್ಟಿಯಾಗಿದೆ ನೋಡಿ ಸ್ನೇಹಿತರೆ, ಅದಕ್ಕೋಸ್ಕರ ಅದನ್ನು ಒಂದು ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ಸ್ನೇಹಿತರೆ.
ಇವತ್ತಿನ.
ಇನ್ನ ನನ್ನ ರೆಸಿಪಿ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರಗಳು ಸ್ನೇಹಿತರೆ.